ನಮಸ್ಕಾರ, ನನ್ನ ಹೆಸರು ಆನಂದ್ ಬಾಬು. ವೃತ್ತಿಯಲ್ಲಿ ಗಣಿತ ಶಿಕ್ಷಕರು, ಪ್ರವೃತ್ತಿಯಲ್ಲಿ ಯೋಗ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಚಂದ್ರ ನಮಸ್ಕಾರಗಳನ್ನು ಸುಮಾರು ಎಂಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ದೀನಿ. ಇದರಲ್ಲಿ ಸಂಶೋಧನೆಯನ್ನು ಸಹ ಮಾಡಿದ್ದೀನಿ. ಅದಕ್ಕಾಗಿ ಅಪ್ಡೇಟ್ ಚಂದ್ರ ನಮಸ್ಕಾರಗಳನ್ನು ಪ್ರದರ್ಶಿಸಲು ನಾನು ಬಂದಿದ್ದೇನೆ. ಮೊದಲು ಇದರ ಉಪಯೋಗವನ್ನ ತಿಳ್ಕೊಳ್ಳೋಣ. ಮುಖದಲ್ಲಿ ತೇಜಸ್ಸು ಉಂಟಾಗತ್ತೆ, ಪ್ರಶಾಂತತೆ ಉಂಟಾಗತ್ತೆ, ಹಾಗೆ ಮನಸ್ಸಿನಲ್ಲೂ ಸಹ ಪ್ರಶಾಂತತೆ ಉಂಟಾಗತ್ತೆ. ಎಲ್ಲ ಜಾಯಿಂಟ್ಗಳಲ್ಲಿ ಸೈನೋಫ್ಲೋಯಿಡ್ ಚೆನ್ನಾಗಿ ಉತ್ಪತ್ತಿ ಆಗತ್ತೆ. ಹೊಟ್ಟೆಯಲ್ಲಿ ಸಣ್ಣ ಕರಳು, ದೊಡ್ಡ ಕರಳು, ಪ್ಯಾಂಕ್ರಿಯಾಸು ಚೆನ್ನಾಗಿ ಕೆಲಸ ಫಂಕ್ಷನ್ನು ಚೆನ್ನಾಗಿ ಮಾಡುತ್ತೆ. ಹಾಗೆ ಕಾಲುಗಳಲ್ಲಿರ್ತಕ್ಕಂಥ ಕಾಫ್ ಮಸಲ್ಸು, ತೊಡೆಯಲ್ಲಿರ್ತಕ್ಕಂಥ ಮಸಲ್ಸು ಚೆನ್ನಾಗಿ ಗಟ್ಟಿತನ ಬರುತ್ತೆ. ಹಾಗೆ ಸೊಂಟದ ಸುತ್ತಲೂ ಇರ್ತಕ್ಕಂಥ ಕಬ್ಬು ಚೆನ್ನಾಗಿ ಕರಗುತ್ತೆ, ನಮ್ಮ ದೇಹ ಸದೃಢವಾಗತ್ತೆ. ಹಾಗಾಗಿ ಈ ಚಂದ್ರ ನಮಸ್ಕಾರಗಳನ್ನ ಕಲಿಯೋಣ ಬನ್ನಿ. ಚಂದ್ರ ನಮಸ್ಕಾರಗಳನ್ನ ನಾವು ಸೈಡ್ನಿಂದ ಮಾಡ್ತೇವೆ. ಇದರಲ್ಲಿ ಹದಿನಾಲ್ಕು ರೌಂಡ್ಸ್ ಇದೆ. ಪ್ರತಿಯೊಂದು ರೌಂಡ್ನಲ್ಲಿ ಎರಡು ಮಂತ್ರಗಳು ಬರುತ್ತೆ. ಒಟ್ಟು ಇಪ್ಪತ್ತೆಂಟು ಮಂತ್ರಗಳು ಬರುತ್ತೆ. ಯಾಕೆ ಇಪ್ಪತ್ತೆಂಟು ಮಂತ್ರಗಳು ಅಂತ ಹೇಳೋದಾದ್ರೆ, ಚಂದ್ರ ತನ್ನ ಕಕ್ಷೆಯಲ್ಲಿ ಸುತ್ತಲೂ ಇಪ್ಪತ್ತೆಂಟು ದಿನ ತೆಗೆದುಕೊಳ್ಳುತ್ತೆ. ಹಾಗೆ ಭೂಮಿಯ ಸುತ್ತಲೂ ಸುತ್ತಲೂ ಸಹ ಇಪ್ಪತ್ತೆಂಟು ದಿನಗಳನ್ನ ತೆಗೆದುಕೊಳ್ಳುತ್ತೆ. ಹಾಗಾಗಿ ಇಪ್ಪತ್ತೆಂಟು ಮಂತ್ರಗಳನ್ನ ಜೋಡಿಸಿದ್ದೀವಿ. ಹಾಗೆ ಇದರಲ್ಲಿ ಬೀಜ ಮಂತ್ರಗಳನ್ನು ಸಹ ಜೋಡಿಸ್ಕೊಂಡು ಮಾಡ್ತೇವೆ. ಪ್ರತಿನಿತ್ಯ ಮಾಡುವಾಗ ನಾವು ಎರಡು ಮಂತ್ರಗಳನ್ನ ಮಾಡಿದ್ರೆ ಸಾಕು. ಹುಣ್ಣಿಮೆಗೂ ಒಮ್ಮೆ ನಾವು ಪೂರ್ಣವಾದಂತಹ ಇಪ್ಪತ್ತೆಂಟು ಮಂತ್ರಗಳನ್ನ ಮಾಡಿ ಅಭ್ಯಾಸ ಮಾಡಿದ್ರೆ ಉತ್ತಮ. ಈಗ ಬೀಜ ಮಂತ್ರಗಳು ಶ್ರಾಂ, ಶ್ರೀ, ಶ್ರೂಂ, ಶೌ, ಸಹ ಈ ತರ ಬರುತ್ತೆ. ಚಂದ್ರ ನಮಸ್ಕಾರಗಳನ್ನು ಮಾಡುವಾಗ ಯಾವ ದಿಕ್ಕಿನಲ್ಲಿ ನಿಂತು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ. ನಾವು ಮುಂಜಾನೆ ಎದ್ದು ಐದೂವರೆ ಗಂಟೆಗೆ ಆಕಾಶವನ್ನು ನೋಡಿದಾಗ ಚಂದ್ರ ಯಾವ ದಿಕ್ಕಿನಲ್ಲಿ ಕಾಣ್ತಾನೋ ಆ ದಿಕ್ಕಿನಲ್ಲಿ ನಿಂತು ಮಾಡೋದು ಉತ್ತಮ. ಹದಿನಾಲ್ಕು ದಿನಗಳಿಗೆ ಉತ್ತರ ದಿಕ್ಕು, ಇನ್ನೊಂದು ಹದಿನಾಲ್ಕು ದಿನ ದಿನಗಳಿಗೆ ದಕ್ಷಿಣ ದಿಕ್ಕಿನಲ್ಲಿ ಮಾಡುವಂಥದ್ದು ಸೂಕ್ತ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಶಾಂ ಸೋಮಯೇ ನಮಃ.
ಬಲಗಾಲನ್ನ ಬಲಕ್ಕೆ ಜೋಡಿಸ್ಕೊಂಡ್ರೆ ಎರಡು ಹಸ್ತ ಮೇಲೆ, ಬಲಕ್ಕೆ ಬಾಗೋದು, ಮೇಲೆ ಕೆಳಕ್ಕೆ ಬಾಗೋದು, ಮೇಲೆ ಬಲಗಾಲ ಮೇಲೆ ತಗೊಂಡು ಬಲಕ್ಕೆ ಜೋಡಿಸೋದು. ಎರಡು ಹಸ್ತ ಇಳಿಸ್ಕೊಳ್ಳೋಣ, ಮಡ್ಚ್ಕೊಳ್ಳೋಣ. ಚಿನ್ ಮುದ್ರೆ, ಆಲಯಾಸನ ಅಂತ ಕರಿತೀವಿ. ಮತ್ತೆ ಮೇಲೆ ಬರೋದು, ಎರಡು ಹಸ್ತ ಪಾರ್ಶ್ವ, ಅಂಗೈ ಕೆಳಗೆ, ಬಲಪಾದನ್ನ ಬಲಕ್ಕೆ ತಿರ್ಸ್ಕೊಳ್ಳೋಣ. ಹಾಗೆ ಬಲಕ್ಕೆ ಬಾಗೋದು, ಉತ್ತಿತ ತ್ರಿಕೋನಾಸನ. ಹಾಗೆ ಇಲ್ಲಿ ಉಸಿರಾಟ, ಮತ್ತೆ ಪುನಃ ಪರಿವೃತ್ತ ತ್ರಿಕೋನಾಸನ.
ಬಲಗೈ ಇಳಿಸ್ಕೊಳ್ಳೋಣ. ಪಾರ್ಶ್ವೋತ್ತಾನಾಸನ. ಹಾಗೇ ಮುಂದಕ್ಕೆ ಬರೋಣ. ಅರ್ಧ ಕಟಿ ಚಕ್ರಾಸನ. ಎರಡು ಹಸ್ತ ಇಳಿಸ್ಕೊಳ್ಳೋಣ. ಎಡ ಪಾರ್ಶ್ವೈಕ ಏಕಪಾದ ಪ್ರಸಾರಿತ ಪಾದೋತ್ತಾಸನ. ನಿಧಾನವಾಗಿ ಮೇಲೆ ಬರೋಣ. ಈಗ ಬಲ ಪಾರ್ಶ್ವೈಕ ಏಕಪಾದ ಪ್ರಸರಿತ ಪಾದೋತ್ತಾಸನ. ಪೂರ್ತಿ ಎಡಕ್ಕೆ ತಿರ್ಗೋಣ. ಅರ್ಧ ಕಟಿ ಚಕ್ರಾಸನ. ಎರಡು ಹಸ್ತ ಇಳಿಸ್ಕೊಂಡು ಪಾರ್ಶ್ವೋತ್ತಾನಾಸನ. ಬಲಪಾದನ್ನ ಬಲಕ್ಕೆ ತಿರ್ಸ್ಕೊಳ್ಳೋಣ. ಎಡಸ್ತ ಮೇಲೆ ಪರಿವೃತ್ತ ತ್ರಿಕೋನಾಸನ. ಈಗ ಉತ್ತಿತ್ತ ತ್ರಿಕೋನಾಸನ. ತಲೆ ಕೆಳಗೆ ಮಾಡಿಕೊಂಡು ಎಡಸ್ತ ಮೇಲೆ, ಎಡಪಾದ ಮುಂದೆ, ಅಂಗೈ ಆಕಾಶ, ಕುಸಿಯೋಣ. ಆಲಯಾಸನ. ನಿಧಾನವಾಗಿ ಮೇಲೆ ಎಡಸ್ತ ಪಾರ್ಶ್ವ ಊರ್ಧ್ವ ನಮಸ್ಕಾರ ಸ್ಥಿತಿ. ಎಡಪಾದವನ್ನ ಬಲಪಾದ ಜೊತೆ ಜೋಡಿಸಿ ಎಡಕ್ಕೆ ಬಾಗೋಣ, ಮೇಲೆ ಬಲಕ್ಕೆ ಬಾಗೋಣ, ಮೇಲೆ ಎರಡು ಹಸ್ತ ಇಳಿಸ್ಕೊಳ್ಳೋಣ, ಉಸಿರಾಟ ಮಾಡ್ಕೊಳ್ಳೋಣ. ಓಂ ಶ್ರೀಂ ಇಂದುವೇ ನಮಃ. ಎಡಗಾಲ್ ಎಡ, ಊರ್ಧ್ವ ನಮಸ್ಕಾರ ಸ್ಥಿತಿ. ಎಡಕ್ಕೆ ಬಾಗೋದು, ಮೇಲೆ ಬಲಕ್ಕೆ ಬಾಗೋಣ, ಮೇಲೆ ಎಡಪಾದವನ್ನ ಮೇಲೆತ್ತಿ ಎಡಕ್ಕೆ ಜೋಡಿಸೋಣ. ಎರಡು ಹಸ್ತ ಇಳಿಸ್ಕೊಳ್ಳೋಣ, ಕುಸಿಯೋಣ. ಎರಡು ಹಸ್ತ ಚಿನ್ ಮುದ್ರೆ, ಆಲಯಾಸನ. ನಿಧಾನವಾಗಿ ಮೇಲೆ ಎರಡು ಹಸ್ತ ಪಾರ್ಶ್ವ, ಅಂಗೈ ಕೆಳಗೆ, ಎಡಪಾದ ಎಡ, ಎಡಕ್ಕೆ ಬಾಗೋಣ. ಉತ್ತಿತ್ತ ತ್ರಿಕೋನಾಸನ. ಹಾಗೆ ಪರಿವೃತ್ತ ತ್ರಿಕೋನಾಸನ. ಎಡಗೈ ಇಳಿಸ್ಕೊಳ್ಳೋಣ, ಪಾರ್ಶ್ವೋತ್ತಾನಾಸನ. ಹಾಗೆ ಮುಂದಕ್ಕೆ ಸ್ಟ್ರೆಚ್ ಮಾಡೋಣ. ಅರ್ಧ ಕಟಿ ಚಕ್ರಾಸನ. ಎರಡು ಹಸ್ತಗಳು ಇಳಿಸ್ಕೊಳ್ಳೋಣ, ಬಲಕ್ಕೆ ತಿರ್ಗೋಣ. ಬಲ ಪಾರ್ಶ್ವೈಕ ಏಕಪಾದ ಪ್ರಸರಿತ ಪಾದೋತ್ತಾಸನ. ನಿಧಾನವಾಗಿ ಮೇಲ್ ಬಂದು ಹಾಗೆ ಬಲಕ್ಕೆ ಕೂತ್ಕೋಬೇಕು. ಎಡ ಪಾರ್ಶ್ವೈಕ ಏಕಪಾದ ಪ್ರಸರಿತ ಪಾದೋತ್ತಾಸನ. ಎರಡು ಹಸ್ತ ಸಡಿಲ, ಬಲಕ್ಕೆ ತಿರ್ಗೋಣ. ಎರಡು ಹಸ್ತ ಊರ್ಧ್ವ ನಮಸ್ಕಾರ ಸ್ಥಿತಿ, ಅರ್ಧ ಕಟಿ ಚಕ್ರಾಸನ. ಎರಡು ಹಸ್ತ ಇಳಿಸ್ಕೊಳ್ಳೋಣ, ಪಾರ್ಶ್ವೋತ್ತಾನಾಸನ.
ಪರಿವೃತ್ತ ತ್ರಿಕೋನಾಸನ. ಈಗ ಉತ್ತಿತ್ತ ತ್ರಿಕೋನಾಸನ. ತಲೆ ಕೆಳಗೆ ಮಾಡೋಣ, ಮೇಲ್ ಬರೋಣ, ಬಲಪಾದ ಮುಂದೆ, ಅಂಗೈ ಆಕಾಶ, ಕುಸಿಯೋಣ, ಎಡಸ್ತ ಚಿನ್ ಮುದ್ರೆ, ಆಲಯಾಸನ. ಮೇಲೆ ಎಡಸ್ತ ಪಾರ್ಶ್ವ, ಊರ್ಧ್ವ, ಬಲಪಾದ ನೆಡಪಾದಕ್ಕೆ ಜೋಡಿಸ ಜೋಡಿಸೋಣ, ಬಲಕ್ಕೆ ಬರೋಣ, ಮೇಲೆ, ಎಡಕ್ಕೆ ಬರೋಣ, ಮೇಲೆ, ಎಡಸ್ತ ಇಳಿಸ್ಕೊಳ್ಳೋಣ. ಇದು ಒಂದು ರೌಂಡ್. ಚಂದ್ರ ನಮಸ್ಕಾರದ ಫಲಶ್ರುತಿ ಮಂತ್ರ. ಶ್ವೇತಾಂಬರಃ ಶ್ವೇತ ವಿಭೂಷಣಾಶ್ಚ ಶ್ವೇತದುಯಾತೀರ ದಂಡಾಧಾರೆ ದ್ವಿಬಾಹು ಚಂದ್ರೋ ಮೃತ್ಯಾತ್ಮವರದಃ ಕಿರೀಟಿ ಮಾಂ ಪ್ರಸಾದಂ ವಿದಾತು ದೇವಃ. ಇಪ್ಪತ್ತೆಂಟು ಮಂತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಳ್ಳಿ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ತೌಸಂಡ್ ಸಬ್ಸ್ಕ್ರೈಬ್ಗೆ ಹತ್ತಿರ ಇದ್ದೀವಿ, ಪ್ಲೀಸ್ ಸಬ್ಸ್ಕ್ರೈಬ್.